Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿಗಾಗಿ 6ನೇ ತರಗತಿಯ ಜವಾಹರ್ ನವೋದಯ ವಿದ್ಯಾಲಯದ ಪ್ರವೇಶ ಪರೀಕ್ಷೆಗೆ ಸಿದ್ಧತೆ ನಡೆಸುತ್ತಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ಇಲ್ಲಿ ಗಣಿತ, ಅದರಲ್ಲೂ ಅಂಕಗಣಿತ ವಿಷಯದ ಮೇಲೆ ಕೇಳಬಹುದಾದ ವರ್ಗ ಹಾಗೂ ವರ್ಗಮೂಲದ ಮೇಲಿನ ಪ್ರಶ್ನೆಗಳ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಇಲ್ಲಿ ಮೊದಲು ವರ್ಗ ಅಂದ್ರೇನು ಹಾಗೂ ವರ್ಗಮೂಲ ಅಂದ್ರೇನು ಮತ್ತು ಉದಾಹರಣೆಗಳನ್ನು ತಿಳ್ಕೊಂಡ ನಂತರ ಈ ಹಿಂದಿನ ಪ್ರವೇಶ ಪರೀಕ್ಷೆಯಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ಕೂಡ ತಮಗೆ ತಿಳಿಸ್ಕೊಡ್ತೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ನೀಡ್ತದೆ ಅಂತ ತಿಳಿಸುತ್ತಾ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಮೊದಲನೇದಾಗಿ ವರ್ಗ ಎಂದರೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ತಮಗೆ. ಇಲ್ಲಿ ನೋಡ್ಬೋದು, ಒಂದು ಪೂರ್ಣ ವರ್ಗ ಸಂಖ್ಯೆಯು ಎರಡು ಒಂದೇ ಸಂಖ್ಯೆಗಳ ಗುಣಲಬ್ಧವಾಗಿರುತ್ತದೆ. ಅಂದರೆ ಒಂದು ವರ್ಗ ಅನ್ನೋದನ್ನು ನಾವು ಮೊದಲು ಅದರ ಡೆಫಿನೇಷನ್ ಏನು ತಿಳ್ಕೊಬೇಕು ಫಸ್ಟು. ಒಂದು ಪೂರ್ಣ ವರ್ಗ ಸಂಖ್ಯೆಯು ಎರಡು ಒಂದೇ ಸಂಖ್ಯೆಗಳ ಗುಣಲಬ್ಧವಾಗಿರುತ್ತದೆ. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದರ ಘಾತ 2 ಅಥವಾ ಇಲ್ಲಿ 1 ಸ್ಕ್ವೇರ್ ಅಂತ ಹೇಳ್ತೀವಿ, ಅಥವಾ 2 ಸ್ಕ್ವೇರ್ ಅಂತ ಹೇಳ್ತೀವಿ, ಅಥವಾ ಇಲ್ಲಿ ನೋಡ್ಬೋದು 3 ಸ್ಕ್ವೇರ್ ಅಂತ ಹೇಳ್ತೀವಿ, ಅಥವಾ -2 ಸ್ಕ್ವೇರ್ ಮತ್ತು ಇಲ್ಲಿ -1 ಸ್ಕ್ವೇರ್ ಈ ರೀತಿ ಅಂತ ಹೇಳ್ತೀವಿ. ಇಲ್ಲಿ ನಾವು ತಿಳ್ಕೊಬೇಕಾಗಿರೋದೇನಪ್ಪ ಅಂದರೆ ಒಂದೇ ಸಂಖ್ಯೆಗಳ ಎರಡು ಬಂದಿರ್ತಾವೆ. ಅಲ್ಲಿ ಉದಾಹರಣೆ ನೋಡ್ಬೋದು, ಇಲ್ಲಿ 1 ಎನ್ನುವಂಥದ್ದನ್ನು ಎರಡು ಸಾರಿ ಗುಣಾಕಾರ ಮಾಡಿರ್ತೀವಿ. ಅಂದರೆ ಇದು ಅದೇ ಸಂಖ್ಯೆಯ ಒಂದು ಪೂರ್ಣ ವರ್ಗ ಸಂಖ್ಯೆ ಆಗಬೇಕಾದ್ರೆ ಅದೇ ಎರಡು ಸಂಖ್ಯೆ ಇಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, 2 × 2, 3 × 3, ಈ ರೀತಿಯಾಗಿ ಕೇವಲ ಎರಡು ಬಾರಿ ಮಾತ್ರ ಗುಣಲಬ್ಧವಾಗಿರುತ್ತದೆ. ಇದು 3 ಬಾರಿ ಬರುವುದಿಲ್ಲ, ಕೇವಲ ಎರಡು ಬಾರಿ ಮಾತ್ರ. ಕೊಟ್ಟಂಥ ಒಂದು ಸಂಖ್ಯೆ ಒಂದು ಪೂರ್ಣ ವರ್ಗ ಸಂಖ್ಯೆ ಆಗಬೇಕು ಅಂದರೆ ಅದೇ ಸಂಖ್ಯೆಯಿಂದ ಇಲ್ಲಿ ಎರಡು ಬಾರಿ ಗುಣಲಬ್ಧವನ್ನು ಮಾಡಲಾಗಿರುತ್ತದೆ. ಇಲ್ಲಿ ನೋಡ್ಬೋದು, 1 ಸ್ಕ್ವೇರ್, ಇದು -1 ಸ್ಕ್ವೇರ್. ಈ -1 ಸ್ಕ್ವೇರ್ನ ಎರಡು ಸಾರಿ ಗುಣಾಕಾರ ಮಾಡಿದಾಗ ಅದು ಅಲ್ಲಿ +1 ಸ್ಕ್ವೇರ್ ಬರುತ್ತದೆ. ಇಲ್ಲಿ 2 ಸ್ಕ್ವೇರ್, 2 ಎರಡಲೇ 4, ಇದರ ಆನ್ಸರ್ ಎಷ್ಟು ಬರುತ್ತಪ್ಪ ಅಂದರೆ 4. ಇಲ್ಲಿ ನೋಡ್ಬೋದು, 3 ಸ್ಕ್ವೇರ್, 3 ಮೂರಲೆ 9. ಇದು ಮೂರನ್ನು ಎರಡು ಸಾರಿ ಗುಣಾಕಾರ ಮಾಡಬೇಕು. ಘಾತಾಂಕಗಳ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದೇ ರೀತಿಯಾಗಿ ಇಲ್ಲಿ -2 ಸ್ಕ್ವೇರ್, -2 ಇಂಟು -2. ಇನ್ನು ನೆಕ್ಸ್ಟ್ ಇದ್ರ ಬಗ್ಗೆ ಹೇಳ್ಬೇಕಾದ್ರೆ ಕೆಲವೊಂದು ನಿಯಮ ಏನು ಗೊತ್ತಾ? ವರ್ಗ ಸಂಖ್ಯೆಗಳು ಯಾವಾಗಲೂ ಎರಡರ ಘಾತಕ್ಕೆ ಏರಿಸಿರುವ ಪೂರ್ಣಾಂಕಗಳು. ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ 2 ಬಂದಿದೆ ಘಾತ ಸೂಚಿ, ಇಲ್ಲಿ ಕೂಡ 2 ಬಂದಿದೆ, ಇಲ್ಲಿ ಕೂಡ 2, ಇಲ್ಲಿ ಕೂಡ 2. ಅಂದರೆ ಇವು ಕೇವಲ ಘಾತಕ್ಕೆ ಎರಡರ ಘಾತಕ್ಕೆ ಏರಿಸಿರುವಂತಹ ಪೂರ್ಣಾಂಕಗಳಾಗಿರುತ್ತವೆ. ಇವು ಎನ್ ಸ್ಕ್ವೇರ್ ರೂಪದಲ್ಲಿ ಇರುತ್ತವೆ. ಇನ್ನು ನಾವು ಇವುಗಳನ್ನು ಇನ್ನೊಂದಿಷ್ಟು ಉದಾಹರಣೆ ತಿಳಿಸೋದಾದರೆ ನೋಡ್ಬೋದು ಇಲ್ಲಿ ನೆಕ್ಸ್ಟು 4 ಸ್ಕ್ವೇರ್, ಇದರ ಆನ್ಸರ್ ಎಷ್ಟು? 4 ಗುಣಿಸು 4, 4 ನಾಲ್ಕಲೇ 16. ಇಲ್ಲಿ ನಾವು ತಿಳ್ಕೊಬೇಕಾಗಿರೋದು ಏನು ಅಂದರೆ, ಇಲ್ಲಿ ಸಂಪೂರ್ಣವಾಗಿ ನಾವು ಒಂದು ಪೂರ್ಣ ವರ್ಗ ಸಂಖ್ಯೆ ಅಂತ ತಿಳ್ಕೊಬೇಕು ಅಂದರೆ ಎರಡು ಒಂದೇ ಸಂಖ್ಯೆಗಳ ಗುಣಲಬ್ಧವನ್ನು ನಾವು ತಿಳ್ಕೊಬೇಕಾಗುತ್ತದೆ. ಹಾಗಾಗಿ ಇನ್ನು ನೆಕ್ಸ್ಟು 5 ಸ್ಕ್ವೇರ್, ಇಲ್ಲಿ 5 ಇಂಟು 5. ಇಲ್ಲಿ ಹಾಗಾದರೆ ಇಲ್ಲಿ ಯಾವುದು ವರ್ಗ ಅನ್ನೋದನ್ನು ತಾವು ತಿಳ್ಕೊಬೇಕು ಫಸ್ಟು. ಇಲ್ಲಿ 16 ಏನು ಬಂದಿದೆಯಲ್ಲ, ಇದು ಒಂದು ವರ್ಗವಾಗುತ್ತದೆ. ಇಲ್ಲಿ 5 ಐದಲೇ 25 ಬಂದಿದೆಯಲ್ಲ, ಇದು ಕೂಡ ಒಂದು ವರ್ಗ ಆಗುತ್ತದೆ. ಇನ್ನು 6 ಸ್ಕ್ವೇರ್, 6 ಗುಣಿಸು 6, 6 ಆರಲೆ 36. ಈ 36 ಇದೆಯಲ್ಲ, ಇದು ಕೂಡ ವರ್ಗ. 25 ಇದೆಯಲ್ಲ, ಇದು ಕೂಡ ವರ್ಗ ಆಗುತ್ತದೆ. ಇಲ್ಲಿ 6ರ ವರ್ಗ ಯಾವುದು ಅಂತ ಕೇಳಿದರೆ ಅಲ್ಲಿ 36 ಅಂತ ಹೇಳಬೇಕು. 6ನ್ನ 2 ಸಾರಿ ಗುಣಾಕಾರ ಮಾಡಬೇಕು. 5ರ ವರ್ಗ 25, 4ರ ವರ್ಗ 16. ಅದೇ ರೀತಿ 7ರ ವರ್ಗ, 7 ಸ್ಕ್ವೇರ್ ಅಂದಾಗ ಇಲ್ಲಿ ನೋಡ್ಬೋದು, 7 ಇಂಟು 7, 7 ಏಳೆ 49. ಈ ರೀತಿಯಾಗಿ ತಾವು ವರ್ಗಗಳನ್ನು ಕಂಡುಹಿಡಿಯಬೇಕಾಗುತ್ತದೆ. ಇನ್ನು 8ರ ವರ್ಗ ಅಲ್ಲಿ 64, 9ರ ವರ್ಗ 81, 10ರ ವರ್ಗ 100, 11ರ ವರ್ಗ 121. ಈ ರೀತಿಯಾಗಿ ತಾವು ಇಲ್ಲಿ ವರ್ಗಗಳನ್ನು ಕಂಡುಹಿಡ್ಕೋಬೇಕು. ಅಂದರೆ ಇಲ್ಲಿ ಕೊಟ್ಟಂಥ ಒಂದು ಸಂಖ್ಯೆ, ಉದಾಹರಣೆಗೆ 4ರ ವರ್ಗ ಅಂದಾಗ ಅದು 4ನ್ನ 2 ಸಾರಿ ಗುಣಾಕಾರ ಮಾಡಿದರೆ 16 ಬರುತ್ತೆ. ಆ 16 ಅನ್ನುವುದೇ ವರ್ಗ ಆಗಿರುತ್ತದೆ. ಇನ್ನು ಭಿನ್ನರಾಶಿಯಲ್ಲಿ ಕೊಟ್ಟಂತಹ ಸಂಖ್ಯೆಗಳ ವರ್ಗಗಳನ್ನು ಕಂಡುಹಿಡಬೇಕು. ಇಲ್ಲಿ ನೋಡ್ಬೋದು 3ನೇ 2 ಅಂತಿದೆ. ಇದು ನಾವು ಯಾವ ರೀತಿ ಕಂಡುಹಿಡಬಹುದು ಅಂದರೆ ಇಲ್ಲಿ ನೋಡ್ಬೋದು 3 ಇಂಟು 3, ಇಲ್ಲಿ 2 ಇಂಟು 2. ಹಾಗಾದರೆ ಇಲ್ಲಿ ಆನ್ಸರ್ ನೋಡ್ಬೋದು, 2 ಎರಡಲೇ 4, 3 ಮೂರಲೇ 9, 9ನೇ 4 ಇದರ ವರ್ಗ. ಅಂದರೆ 3ನೇ 2ರ ವರ್ಗ 9ನೇ 4. ಅದೇ ರೀತಿಯಾಗಿ ನಾವು ಇಲ್ಲಿ 10ನೇ 6 ಅಂತಿದೆಯಲ್ಲ, ಇದನ್ನು 2 ಸಾರಿ ಗುಣಾಕಾರವನ್ನು ಮಾಡೋಣ. ನೋಡ್ಬೋದು 6 ಆರಲೆ 36, 10 ಹತ್ತಲೆ 100, 100ನೇ 36. ಅದೇ ಸೇಮ್ ಇಲ್ಲಿ ನೋಡ್ಬೋದು, ಇಲ್ಲಿ 4ನೇ 3 ಎಷ್ಟು ಬರುತ್ತೆ, ಇದನ್ನು ಕೂಡ 2 ಸಾರಿ ಗುಣಾಕಾರ ಮಾಡಿದರೆ ಆನ್ಸರ್ ಬರುತ್ತೆ. 3 ಮೂರಲೆ 9, 4 ನಾಲ್ಕಲೆ 16. ಈ ರೀತಿಯಾಗಿ ತಾವು ಇಲ್ಲಿ ವರ್ಗಗಳನ್ನು ಕಂಡುಹಿಡ್ಕೋಬೇಕು. ಇಲ್ಲಿ 4ನೇ 3ರ ವರ್ಗ 16ನೇ 9, 10ನೇ 6ರ ವರ್ಗ 100ನೇ 36, 3ನೇ 2ರ ವರ್ಗ 9ನೇ 4. ಇನ್ನು ವರ್ಗಮೂಲಗಳು ಅಂದರೆ ಏನು ಅಂತ ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು ಒಂದು ಉದಾಹರಣೆ, 3 ಸ್ಕ್ವೇರ್ ಅಂತಿದೆ. ಇಲ್ಲಿ 3ನ್ನ 2 ಸಾರಿ ಗುಣಾಕಾರ ಮಾಡಿದ್ವಿ, ಇಲ್ಲಿ 9 ಬಂತು. ಅಂದರೆ ಇದು 9 ಎನ್ನುವುದು ಒಂದು ವರ್ಗವಾದರೆ ಈ 3 ಇದೆಯಲ್ಲ, ಇದು ಒಂದು ವರ್ಗಮೂಲ. ಇಲ್ಲಿ ಎನ್ ಸ್ಕ್ವೇರ್ ಎಂಬುದು ಎನ್ನ ವರ್ಗವಾದರೆ ಎನ್ ಎಂಬುದು ಏನಿದೆಯಲ್ಲ ಅದು ಎನ್ ಸ್ಕ್ವೇರ್ನ ವರ್ಗಮೂಲ. ಅಂದರೆ ಇಲ್ಲಿ 3 ಸ್ಕ್ವೇರ್ ಅಂತ ಏನಿದೆಯಲ್ಲ ಇದು ಒಂದು ವರ್ಗ. ಆದರೆ ಈ ಎನ್ ಜಾಗದಲ್ಲಿ 3 ಇದೆ, ಇದು 3 ಇದೆಯಲ್ಲ, ಇದು ಒಂದು ವರ್ಗಮೂಲ. ಇಲ್ಲಿ ವರ್ಗಮೂಲವನ್ನು ನಾವು ಸ್ಕ್ವೇರ್ ರೂಟ್ ಎಂಬ ಚಿಹ್ನೆಯಿಂದ ಸೂಚಿಸಲಾಗುತ್ತದೆ. ಇಲ್ಲಿ 25ರ ವರ್ಗಮೂಲ ಎಷ್ಟು, ಹೇಗೆ ಕಂಡುಹಿಡಿಯುವುದು ಇದನ್ನು ವರ್ಗಮೂಲವನ್ನು ನಾನು ಸಿಂಪಲ್ಲಾಗಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, 1ರ ವರ್ಗಮೂಲ 1 ಇಂಟು 1, 2ರ ವರ್ಗಮೂಲ 2 ಇಂಟು 2, 2 ಎರಡಲೇ 4, ಅಂದರೆ ಇಲ್ಲಿ 2 ಬಂತು. ಇನ್ನು ನೆಕ್ಸ್ಟು 3ರ ವರ್ಗಮೂಲ 3 ಮೂರಲೆ 9, ಅದೇ ರೀತಿಯಾಗಿ 4ರ ವರ್ಗಮೂಲ 4 ನಾಲ್ಕಲೆ 16, 5 ಐದಲೆ 25. ಈ 25 ಬಂತಲ್ಲ, ಈ 25ರ ವರ್ಗಮೂಲ ಎಷ್ಟು ಅಂದರೆ 5. ಸೊ ಇಲ್ಲಿ ಆನ್ಸರ್ ಎಷ್ಟು ಅಂದರೆ 5 ಬರುತ್ತೆ. ಅದೇ ರೀತಿ 49ರ ವರ್ಗಮೂಲ ಸೇಮ್, ಈಗ 25ರವರೆಗೂ ಕಂಡು ಹಿಡಿದಿದ್ದೀವಿ. ಇಲ್ಲಿ 6 ಆರ್ಲೆ 36, ನೆಕ್ಸ್ಟು 7 ಏಳೆ 49. ಸೊ 7 ಇದೆಯಲ್ಲ, ಈ 49ರ ವರ್ಗಮೂಲ ಆಗುತ್ತದೆ. ಅದೇ ರೀತಿಯಾಗಿ 64ರ ವರ್ಗಮೂಲ 8 ಆಗುತ್ತೆ. ಮತ್ತು ಇಲ್ಲಿ 81ರ ವರ್ಗಮೂಲ 9, 100ರ ವರ್ಗಮೂಲ 10, 121ರ ವರ್ಗಮೂಲ 11. ಈ ರೀತಿಯಾಗಿ ತಾವು ಕಂಡುಹಿಡಿಯಬೇಕಾಗುತ್ತದೆ. ವರ್ಗಗಳು ಗೊತ್ತಾದರೆ ತಾವು ವರ್ಗಮೂಲವನ್ನು ಕಂಡುಹಿಡಿಯೋದು ತುಂಬ ಸರಳ ಆಗುತ್ತದೆ. ಘನ ಸಂಖ್ಯೆಗಳು ಅಂದ್ರೆ ಏನು ಗೊತ್ತಾ? ಇಲ್ಲಿ ಕೊಟ್ಟಂಥ ಸಂಖ್ಯೆಯನ್ನು, ಅಂದರೆ ಇಲ್ಲಿ ಆಧಾರ ಸಂಖ್ಯೆ ಏನಿರುತ್ತೆ ಆ ವರ್ಗ ಸಂಖ್ಯೆದನ್ನು ಇಲ್ಲಿ ನಾವು 3 ಸಾರಿ ಗುಣಾಕಾರವನ್ನು ಮಾಡ್ತೀವಿ. ಅಂದರೆ ಇಲ್ಲಿ ನೋಡ್ಬೋದು, ಉದಾಹರಣೆಗಾಗಿ ಈ ಒಂದನ್ನು 3 ಸಾರಿ ಗುಣಾಕಾರ ಮಾಡಿದಾಗ ಘನ ಸಂಖ್ಯೆ ಸಿಗುತ್ತದೆ. ಇಲ್ಲಿ ನೋಡ್ಬೋದು, ಉದಾಹರಣೆಗಾಗಿ 5ರ ಘನ ಎಷ್ಟು? 5ರ ಘನ ಅಂದಾಗ ಅದನ್ನು 3 ಸಾರಿ ಗುಣಾಕಾರ ಮಾಡಬೇಕು. 5 ಐದಲೇ 25, 25 ಐದಲೇ 125, 5ರ ಘನ 125. ಇನ್ನು 4ರ ಘನ ಎಷ್ಟು ಅಂದಾಗ 4ನ್ನು ನಾವು 3 ಸಾರಿ ಗುಣಾಕಾರ ಮಾಡಬೇಕು. ಇಲ್ಲಿ ನೋಡ್ಬೋದು ತಾವು ಕೂಡ, 4 ನಾಲ್ಕಲೆ 16, 16 ನಾಲ್ಕಲೆ 64, ಇದು 4ರ ಘನ. ಇನ್ನು 3ರ ಘನ ಎಷ್ಟು ನೋಡ್ಬೋದು ಇಲ್ಲಿ, 3 ಮೂರಲೆ 9, 9 ಮೂರಲೆ 27, 27 ಎನ್ನುವಂಥದ್ದು 3ರ ಘನ. ಇನ್ನು 2ರ ಘನ ಎಷ್ಟು ಅಂತ ನೋಡಿದರೆ 3 ಸಾರಿ ಗುಣಾಕಾರ ಮಾಡಬೇಕು. ಅಂದರೆ ಇಲ್ಲಿ ಆಧಾರ ಸಂಖ್ಯೆ 2 ಇದೆಯಲ್ಲ, ಘಾತ ಸಂಖ್ಯೆ ಅಥವಾ ಘಾತ ಸೂಚಿ 3 ಇದೆಯಲ್ಲ, ಅಂದರೆ 2ನ್ನು 3 ಸಾರಿ ಗುಣಾಕಾರ ಮಾಡಬೇಕು. 2 ಎರಡಲೆ 4, 4 ಎರಡಲೆ 8, ಇನ್ನು ಒಂದರದಲ್ಲಿ ಒಂದೇ ಬರುತ್ತದೆ. ಇವು ಘನ ಸಂಖ್ಯೆಗಳಾಗಿರುತ್ತವೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ಈ ಘಾತಾಂಕಗಳು, ಅದರ ಜೊತೆಗೆ ಇಲ್ಲಿ ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳ ಬಗ್ಗೆ ಮತ್ತು ವರ್ಗಮೂಲಗಳ ಬಗ್ಗೆ ನವೋದಯ ಎಕ್ಸಾಮಲ್ಲಿ ಕೇಳಿರುವ ಪ್ರಶ್ನೆಗಳನ್ನು ತಮಗೆ ತಿಳಿಸ್ಕೊಡ್ತೀನಿ.